ನಾಗವಾಡ ಗ್ರಾಮದಿಂದ ಬಸವನ ಬಾಗೇವಾಡಿಯಲ್ಲಿ ನೆಲೆಸಿದ್ದೇನೆ. ಅಪ್ಪ ಬಸವಣ್ಣನವರ ಸ್ಮಾರಕದ ಪಕ್ಕದಲ್ಲೇ ಇದ್ದೇನೆ. ಏನು ಇಷ್ಟೊಂದು ಕಾಯಕ ಕಾಯಕ ಮಾಡಿಬಿಟ್ರೆ ಅದೆಲ್ಲ ಸಮಾಜ ಸೇವೆಯನ್ನು ಬಿಟ್ಟು ಪೂರ್ಣ ಪ್ರಮಾಣವಾಗಿ ಅವರು ಕಾಯಕವನ್ನು ಮಾಡಿದ್ರೆ ಎಷ್ಟು ಶ್ರೀಮಂತರಾಗ್ಬೋದ್ರಿ? ಒಂದು ನಮ್ಮ ಇಡೀ ಜೀವಮಾನದಲ್ಲಿ ಒಂದು 20 ಲಕ್ಷ ಗಳಿಸ್ತಿದ್ದೇವೆ ಅಂದ್ರೆ ಒಂದಿಷ್ಟು ಬರೀ ಕಾಯಕನ ಮಾಡಿಬಿಟ್ರೆ ಎಷ್ಟು ಗಳಿಸ್ಬೋದು? ಇನ್ನೊಂದಿಷ್ಟು ಗಳಿಸ್ಬೋದು ಅಷ್ಟೇ. ಏನ್ ಮಾಡೋದು ಗಳಿಸಿ? ಅವಶ್ಯಕತೆಗಿಂತ ಮಿಕ್ಕಿದ ಹಣವನ್ನ ಗಳಿಸಿ ಏನ್ ಮಾಡೋದು? ಮಕ್ಕಳಿಗೆ ವಿದ್ಯಾಬುದ್ಧಿ ಕೊಡ್ಬೇಕಂತೇಳಿ ನಮ್ಮ ಹಿರಿಯರು ಹೇಳಿದಾರ. ಅದಕ್ಕಿಂತ ದೊಡ್ಡ ಮಿಗಿಲಾದ ಏನೂ ಇಲ್ಲ ಅಂತ ಹೇಳಿ ನಾವೇನ್ ಮಾಡಾಕತ್ತೇವೆ? ಮಾಡಬಾರ್ದನ್ನು ಮಾಡಾಕತ್ತೇವೆ. ನಾವು ಚುಟುಕು ಇದಕ್ಕೆ ಬರ್ತೀನಿ ನಾನು ಆಮೇಲೆ. ಅಂದ್ರೆ ಹಿಂದಿನ ವೃತ್ತಾಂತವನ್ನ, ಆ ಏನು ಮನೆ ಮನೆಯಲ್ಲಿ ಉಂಡಂತ ಒಂದು ಅನ್ನದ ಅಗುಳಿನ ಕಲೆ ಏನಿದೆಯಲ್ಲ, ಅದು ನನ್ನಲ್ಲಿ ಮಾತಾಡ್ಲಿಕ್ಕೆ ಹಚ್ತದೆ. ನೀನು ಮಗುವಾಗಿದ್ದಾಗ ತಾಯಿಯನ್ನ ಗುರುತಿಡಿದು ಅಳುತ್ತಿದ್ದೆ. ನೀನು ಮಗುವಾಗಿದ್ದಾಗ ತಾಯಿಯನ್ನ ಈಕೆ ನನ್ನ ಅವ್ವ ಅಂತ ಹೇಳಿ ಆಕೆ ಮಾತಾಡ್ಲಿಕ್ಕೂ ಬೆನ್ನ ಹತ್ತಿ ಗುರುತಿಡಿದು ಅಳುತ್ತಿದ್ದೆ. ಈಗ ತಾಯಿ ಅಂತ ಗೊತ್ತಿದ್ದರೂ ಏಕೆ ಅಳಿಸುತ್ತಿರುವೆ? ಈಗ ತಾಯಿ ಅಂತ ಗೊತ್ತಿದ್ದರೂ ಏಕೆ ಅಳಿಸುತ್ತಿರುವೆ? ನಗುವಿನಾಟ ಆಡಿಸಿದ ತಾಯಿಗೆ, ನಗುವಿನಾಟ ಆಡಿಸಿದ ತಾಯಿಗೆ ಅಳಿವಿನಾಟ ಆಡಿಸುವ ನಿನ್ನ ಪರಿಯನ್ನು, ಅಳಿವಿನಾಟ ಆಡಿಸುವ ನಿನ್ನ ಪರಿಯನ್ನು ಮೆಚ್ಚಲೆಂದು ನಮ್ಮ ನಾಗವಾಡ ಸಿದ್ದರಾಮೇಶ್ವರ. ಮಾಡಬಾರ್ದು. ಎದೆಗೆ ಅಕ್ಷರ ಬಿದ್ದ ಮೇಲೆ ಇಂಥ ಹೇಯ ಕೆಲಸವನ್ನು ಎಂದೂ ಯಾರೂ ಮಾಡಬಾರದು. ಇಂಥ ಶಿವಶರಣರ ವಚನಗಳನ್ನ ಕೇಳಿ ಚಪ್ಪಾಳೆ ತಟ್ಟಿದ ಮೇಲೆ ಯಾರು ಇಂಥ ಹೀನ ಕೆಲಸವನ್ನು ಮಾಡಬಾರ್ದು. ಒಂದೇ ಮನೆಯಲ್ಲಿ ಉಂಡಂತ ಗಂಗಾಳ ಕೈ ಬೆರಳುಗಳ ಅಣ್ಣ ತಮ್ಮಂದ್ರೆ ಬೆರಳುಗಳು ಬೆಸದಿರ್ತಾವು. ಆ ಗಂಗಾಳ ಇನ್ನೂ ಕೂಡ ಅಲ್ಲೇ ಅದಾವು. ಕೋರ್ಟಿಗೆ ಹೋಗಬಾರ್ದು. ಹೋಗಿ ಏನ್ ತಗೊಂಡು ಹೋಗ್ತೀರಿ? ಏನ್ ತಗೊಂಡು ಹೋಗ್ತೀರಿ? ಇದು ಅಣ್ಣನ ಪಾಲು, ಇದು ತಮ್ಮನ ಪಾಲು, ಇದು ನನ್ನ ಹಿರಿಯರ ಬಂಧು ಬಳಗದ ಪಾಲು ಅಂತ ಎರೆದಳು ಒಬ್ಬಳು ಅಕ್ಕ ತಂಗಿ ಹಾಲು, ಎರೆದಳು ಒಬ್ಬಳು ಅಕ್ಕ ತಂಗಿ ಹಾಲು. ಮುಂದೆ ಮನಿ ಪಾಲ್ ಹೊಲ ಪಾಲ್, ಮುಂದೆ ಮನಿ ಪಾಲ್ ಹೊಲ ಪಾಲ್. ಅದೇ ಅಕ್ಕ ತಂಗಿಯರು ತವರಿಗೆ ಬಂದಾಗ ಸಂದೇಶವನ್ನ ಕೊಟ್ಟಿದ್ದಾರೆ ಮಕ್ಕಳು. ತಂದೆ ನೀನು ತಾಯಿ ನೀನು, ಏನು ಹಾಡಿದ್ರೆ ಹಾಡಬೇಕನ್ನಿಸ್ತದ. ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ನೀನಲ್ಲದೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಹಾಲಲದು ನೀರಲದು, ಹಾಲಲದು ನೀರಲದು, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು. ಅಂತ ಅದ್ಭುತವಾದ ಸಾಹಿತ್ಯ ಇದೆಲ್ಲ. ವಚನ ವೃತ ಹೋದವರ ನೋಡೆನು, ಹುಂಜ ಸೋತಡೆ ಹಿಡಿವೆ, ವೃತ ಹೋದವರ ನೋಡೆನು, ಚಂದ್ರ ಚೂಡೇಶ್ವರ ಲಿಂಗವೇ. ಮುಗೀತು, ಮೂರೇ ಸಾಲು. ಏನ್ ಹೇಳ್ತಾನವ? ಹುಂಜ ಸೋತಡೆ ಹಿಡಿತೀನಿ, ಆದ್ರೆ ಈ ವೃತ ವೃತ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೆ ಒಂದು ವೃತ ಅಂತ ಹೇಳಿ ಇರ್ತದೆ. ಈ ವೃತ ಕೆಟ್ಟವರನ್ನ ಆ ತನ್ನ ಅಂಕಿತ ನಾಮದ ಚೌಡೇಶ್ವರ ಲಿಂಗದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾನವ. ಏನು ಹುಂಜದ ಕಾಳಗವನ್ನು ಏರ್ಪಡಿಸುವ ಸಾಮಾನ್ಯ ಶರಣ ಎಂದೂ ವೃತ ಕೆಟ್ಟವರನ್ನ ಎಂದೂ ಕೈ ಹಿಡಿಬಾರ್ದು, ಎಂದೂ ಅವರ ಮುಖಾನೇ ನೋಡಬಾರ್ದು ಅಂತ ಹೇಳ್ತಾನ. ಮೂರೇ ಸಾಲು. ನಾವು ಹತ್ತತ್ತು ಸಾಲಿನ ಚುಟುಕು ಬರಿತೇವಿ, ಯಾರಿಗೇ ನೆನಪೇ ಇರೋದಿಲ್ಲ. ಇದು ಚುಟುಕು ಸಾಹಿತ್ಯ ಶರಣರ ಒಂದು ಶಕ್ತಿ. ಆಮೇಲೆ ಸಿದ್ಧ ಬುದ್ಧಗಳ ಪುಣ್ಯಶ್ರೀ ಕಾಳವೇ ಅಂತ ಹೇಳಿ ಒಬ್ಬರು ಬರೀತಾರೆ. ಬಹಳ ಅದ್ಭುತವಾದಂಥ ವಚನವನ್ನು ಬರೀ ನೀವು ಕೇಳಬೇಕು. ಯಾಕೆಂದ್ರೆ ಇಂಥ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ನಮ್ಮ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಎಷ್ಟು ಕೃತಜ್ಞತೆ ಹೇಳಿದ್ರು ಸರ್. ಸಿರ್ಸಿಗೆ ಅವರ ಕಾರ್ಯಕ್ರಮಕ್ಕೆ ಹೋದ ವರ್ಷ ನಮ್ಮ ಮಡದಿ ಜೊತೆ ನಾವು ಹೋಗಿದ್ದೇವೆ. ನನಗೆ ಗೊತ್ತಿರಲಿಲ್ಲ, ಮರು ವರ್ಷವೇ ಅವರ ಮಠದಲ್ಲಿ ನಿಂತು ನಾನು ಮಾತಾಡ್ತೇನೆ ಅಂತ ಹೇಳಿ. ಇಂಥ ಒಂದು ಮಾಡಿದ ಮಠಗಳು ಮಾಡಿದ್ರೆ ಇಂಥ ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ತಮ್ಮೆಲ್ಲರ ಪರವಾಗಿ ಪೂಜ್ಯರ ಪಾದಾರವಿಂದಕ್ಕೆ ಹಣೆಮೆಡೆದು ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳ ಕೃತಜ್ಞತಾ ಪೂರ್ವಕವಾಗಿ ನಾನು ಸಲ್ಲಿಸಲೇಬೇಕಾಗ್ತದೆ. ಯಾಕಂದ್ರೆ ಕನ್ನಡ ಸಾಹಿತ್ಯ ನಿಜವಾದ ಸಾಹಿತ್ಯ ಯಾರು ಸ್ವೀಕರಿಸ್ತಾರ ಅವರು ಹೆಚ್ಚು ಶ್ರೀಮಂತರಾಗಿರ್ಲಿಕ್ಕಿಲ್ಲ. ಆದರೆ ಎಂದೂ ಸಂಸ್ಕಾರದಲ್ಲಿ ಅವರು ಎಂದೂ ಜೀವನದಲ್ಲಿ ಎಂದೂ ಬದುಕಿನಲ್ಲಿ ಅವರ ಮಕ್ಕಳ ಮರಿಯಲ್ಲಿ ಬೆಳೆಸುವುದರಲ್ಲಿ ಎಂದೂ ಸೋಲಲಿಕ್ಕೆ ಆ ಕನ್ನಡ ಅಕ್ಷರಗಳು ಬಿಡುವುದೇ ಇಲ್ಲ, ಸಾಧ್ಯನೇ ಇಲ್ಲ. ನೀವು ಪರೀಕ್ಷೆ ಮಾಡಿ ಓದ್ರಿ, ನೀವು ಪುಸ್ತಕ ಮೊಬೈಲ್ ಬಿಟ್ಟು ಪುಸ್ತಕ ಕೈ ಹಿಡಿದುಕೊಂಡು ಓದ್ರಿ, ಯಾರು ಸೋತಾರ, ಯಾರು ಡೈವರ್ಸ್ ಕೊಟ್ಟಾರ ಕರ್ಕೊಂಬರ್ರಿ ಅಂತ. ಜೀವನದಲ್ಲಿ ವಿಘಟಿತ ಸಮಾಜವನ್ನ ಕಟ್ಟದವರೇ ಈ ಕನ್ನಡ ಅಕ್ಷರಗಳನ್ನು ಮರ್ತವ್ರು ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಶಿವಶರಣ ವಚನಗಳನ್ನು ಓದಿಕೊಳ್ಳೋದಾರ.
ಕಾಲ ಬರುವುದಿಲ್ಲ. ಓದ್ರಿ ಓದ್ರಿ ಕನ್ನಡ ಸಾಹಿತ್ಯವನ್ನ, ಶರಣರ ವಚನಗಳನ್ನು ಓದ್ರಿ. ಅವರು ಸಿದ್ಧ ಬುದ್ಧೈಗಳ ಪುಣ್ಯಶ್ರೀ ಕಾಳಗ ಹೇಳ್ತಾರ, ವೃತಭ್ರಷ್ಟನ ಲಿಂಗ ಬಾಹ್ಯವ ಕಂಡಡೆ ಸತ್ತಕ್ಕಾಗಿಯ ನಾಯಿಯ ಕಂಡಂತೆ. ಎಂಥ ಜೀವನ ರೀ ಅವರು. ಈ ವೃತ ಕಂಗೆಟ್ಟವರ ಮಾರಿ ನೋಡುದಂದ್ರ ಸತ್ತ ಕಾಯಿಗೆ ನೋಡ್ದಂಗ ಆಗ್ತದ. ನಾವ್ ಏನ್ ಮಾಡ್ತೇವಿ? ಲಾರಿ ಡ್ರೈವರ್ ಮಗಳು ರಾಜ್ಯಕ್ಕೆ ಫಸ್ಟ್ ಅಂತ ಹೇಳಿ ಒಂದು ಬಡತನವನ್ನ ಬಿಂಬಿಸ್ತೇವೆ ನಾವು. ಯಾಕೆ ಲಂಚಕೋರರ ಮಗಳು ರಾಜ್ಯಕ್ಕೆ ಫಸ್ಟ್ ಅಂತ ಯಾಕೆ ಆಗೋದಿಲ್ಲ ಇವರು? ಭಿಕ್ಷಾನ್ನಗಳುಂಟು ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತುಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ತುಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನ ದೇವಾ, ಚನ್ನಮಲ್ಲಿಕಾರ್ಜುನ ದೇವಾ, ಆತ್ಮಸಂಘಾತಕ್ಕೆ ಆತ್ಮಸಂಘಾತಕ್ಕೆ ನೀ ನನಗುಂಟು, ಆತ್ಮಸಂಘಾತಕ್ಕೆ ನೀ ಎನಗುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಯಾವ ಹಂಗೂ ಬೇಡ ನನಗೆ. ದುಷ್ಟ ಕೌಶಿಕನ ಏನು ವಚನ ಭ್ರಷ್ಟನಾದಂತ ತನ್ನ ದುಷ್ಟ ಕೌಶಿಕನ ವಿರುದ್ಧ ಸವಾಲನ್ನ ಬಂದಾಗ ಹ್ಯಾಂಗ ಬದುಕ್ತೀವ ಮಗಳ, ನೀನ್ ಹೆಂಗ ಬದುಕ್ತಿ ಅಂತ ದುಷ್ಟ ಸಮಾಜದಾಗ ಹೆಂಗ ಬದುಕ್ತಿ ಅಂದಾಗ ಎಂತ ಅದ್ಭುತ ಸಾಲುಗಳನ್ನ. ಇದು ಚುಟುಕು ಸಾಹಿತ್ಯಕ್ಕೆ ಪ್ರೇರಣೆ ತಾನೇ ಇದು. ಚುಟುಕು ಸಾಹಿತ್ಯ ಶರಣ ಎಂತ ಒಂದು ಸಾಲುಗಳನ್ನ ಅಕ್ಕಮಾದೇವರು ಆಯ್ತಕ್ಕೆ ಲಕ್ಕಮ್ಮನಂತ ಗುಣ ಯಾರಿಗೆ ಬರ್ಲಾಕ ಇಲ್ಲ ಅಂತ ಹೇಳಿ ಅನ್ನಿಸ್ತಾರೆ. ಅಷ್ಟೊಂದು ನೋವಾಗಿದೆ ನಮ್ಮಲ್ಲಿ. ಆಯ್ತಕ್ಕೆ ಲಕ್ಕಮ್ಮ ಎಷ್ಟು ಬೇಕೋ ಅಷ್ಟು ಅಕ್ಕಿಗಳನ್ನ ಸ್ವೀಕರಿಸಿ ಬೇಡ ಹೋಗ್ರಿ, ಎಲ್ಲಿ ಎಲ್ಲಿ ಆರಿಸ್ಕೊಂಡು ಬಂದಿರೋ ಅಲ್ಲೇ ಬಿಟ್ಟು ಬಂದೆ ಅಕ್ಕಿಗಳಂತ ಒಬ್ಬ ಹೆಣ್ಣು ಮಗಳು ಕೇವಲ ಸಾಲುಗಳನ್ನು ಬರೆಯುವುದಷ್ಟೇ ಅಲ್ಲ, ನಡ್ಕೊಂಡಳಲ್ಲಿ. ಇತಿಹಾಸದಲ್ಲಿ 1000 ವರ್ಷಗಳ ಹಿಂದೆ ನಡ್ಕೊಂಡು ನಮಗೆ ಪಾಠವನ್ನು ಮಾಡಿ ಸಾಹಿತ್ಯವನ್ನು ಬಿಟ್ಟು ಹೋದ್ರು ಕೂಡ ಕೈ ತುಂಬ ಲಂಚವನ್ನು ತೆಗೆದುಕೊಂಡು ಬರ್ತಕ್ಕಂಥ ಗಂಡನಿಗೆ ಪ್ರಶ್ನೆ ಮಾಡ್ತಕ್ಕಂಥ ಬುದ್ಧಿ ಬಂದಿಲ್ಲ ಅಂದ್ರೆ ಮಕ್ಕಳಿಗೆ ಮೇಲೆ ಯಾರು ನೀವು ಲಕ್ಕಮ್ಮ ಅಂತ ಹೇಳಕ ಹೋಗ್ಬೇಡ್ರಿ.
ಯಾಕಿಟ್ಟು ಪಾಪ ಕಟ್ಕೊಳ್ತೀರಿ? ಏನ್ ಮಾಡವ್ರು ನೀವು? ಲಂಚವನ್ನ ಸ್ವೀಕರಿಸಿ ಮಹಡಿ ಮೇಲೆ ಮಹಡಿ ಮನೆಗಳನ್ನ ಕಟ್ಟಿಸಿ ಎಲ್ಲರ ಎದುರಿಗೆ ತೋರಿಸಿಕೊಂಡು ಸಾಕಿಷ್ಟೇ ನಿಮ್ ಜೀವನ. ಮರು ದಿವಸ ಮರಿತಾರೆ ನೋಡ್ರಿ ನೀವು, ಮರ ದಿವಸ ಮರೆತು ಬಿಡ್ತಾರೆ. ಹೆಣ್ಣು ಮಕ್ಕಳಲ್ಲಿ ಈ ಒಂದು ಅಂಕಗಳ ಬೆನ್ನು ಹತ್ತಿದಂತ ಅಂಕಗಳಿಗೆ ಒಂದು ಬರುತ್ತೆ, ಒಂದು ಚುಟುಕು ನಗೆ ನಕ್ಷತ್ರ ಬರೀತಿರ್ತೀನಿ, ನಾನು ನೆನಪಾಗ್ತದ. ಕಟ್ಟಿಗೆ ಯೂಸ್ ಮಾಡ್ರಿ ಇವತ್ತ, ಇನ್ ಮ್ಯಾಗ ಕಟ್ಟಿಗೆ ಯೂಸ್ ಅನ್ನ ಮಾಡ ಒಂದ್ ಸ್ವಲ್ಪ ಅಂದ. ಆಕೆ ನಿಜವಾಗಲೂ ಶಿಕ್ಷಣದೊಂದಿಗೆ ಸಂಸ್ಕಾರವನ್ನ ಕಲ್ತಿದ್ದಳಂದ್ರ ಒಂದು ಒಳ್ಳೆ ಉತ್ತರ ಬರ್ತೈತಿ. ಆಕೆ ಬಾಯಲ್ಲಿ ಬಂದ ಉತ್ತರ ಹೆಂಗಿರ್ತಪ್ಪ ಅಂದ್ರ, ಗ್ಯಾಸ ಕಡಿಮೆ ಮಾಡಿ ಕಟ್ಟಿಗೆ ಯೂಸ್ ಮಾಡ ಅಂದಿದ್ದಕ್ಕೆ ಏನಂದ್ರಂದ್ರಾಕಿ, ನಾನು ಓದಿದವಳು ಊದಿದವಳಲ್ಲ, ನಾನು ಓದಿದವಳು ಊದಿದವಳಲ್ಲ ಅಂದ್ ಹೆಂಗ ಸಂಸಾರ ನಡೀತಾವೆ. ಇಂಥ ಮನೋಭಾವನೆ ಇಟ್ಟುಕೊಂಡು ಒಂದು ಮನೆಯನ್ನ ನಿನ್ನ ಹೆಣ್ಣಾಗಿ ಮೇಲೆ ತರಲಿಕ್ಕೆ ಸಾಧ್ಯನಾ? ಒಬ್ಬ ಗಂಡನನ್ನ ಹಣಕಾಸಿನ ಮೇಲೆ ಅಳಿತೀಯಲ್ಲವ ನೀನು. ನಾಳೆ ದೊಡ್ಡ ಅನುಕೂಲಸ್ಥ ಆಗ್ಬೋದು ಅವನು, ಅಥವಾ ನಿನ್ನ ಉದರದಲ್ಲಿ ಹುಟ್ಟಿದ ಮಗ ದೊಡ್ಡ ವ್ಯಕ್ತಿ, ನಿನ್ನ ಉಡಿ ತುಂಬಂತ ನಾಣ್ಯವನ್ನು ಬಂಗಾರವನ್ನು ಹಾಕಬಹುದು. ಆದ್ರೆ ನೀನು ನಿನ್ನ ಕೈ ಹಿಡಿದ ಗಂಡನನ್ನ ಆತನ ಬಡತನದಿಂದ ಹಂಗಿಸಿದಲ್ಲವ ತಾಯಿ. ನಾನು ಊದಿದವಳು ಊದಿದವಳು ಊದಿದವಳಲ್ಲ ಅಂತೇಳಿ ನಿರಾಕರಿಸಿ ಯಾಕೆ ಇಂಥದ್ದು ಬೇಡ ಅಂತಕ್ಕಂಥದ್ದು ನೆನಪಾಗ್ತದೆ. ಭಕ್ತರಿಗೆ ಬಡತನ ಉಂಟೆ, ಆ ರೀತಿ ಮಾರಾಯ ಹೇಳ್ತಾನೆ, ಭಕ್ತರಿಗೆ ಬಡತನ ಉಂಟೆ, ಸತ್ಯವಂತರಿಗೆ ಕರ್ಮ ಉಂಟೆ, ಚಿತ್ತ ಮುಟ್ಟಿ ಸೇವೆಯ ಮಾಡುವ ಭಕ್ತರಿಗೆ ಮತ್ತೆ ಕೈಲಾಸ ಎಂದೂ ಉಂಟೆ. ಆತ ಇದ್ದುದೇ ಸುಕ್ಷೇತ್ರ, ಆತನ ಸಂಘವೇ ಅಮರೇಶ್ವರ ಲಿಂಗದ ಸಂಘ ಸುಖ ಅಂತ ಹೇಳಿ ಹೇಳ್ಕೊತ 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 ನಮ್ಮ ಎಲ್ಲ ಶರಣರು ಹೇಳ್ಕೊತ ಹೋಗ್ತಾರೆ. ಇದು ವಚನ ಶರಣ ಚುಟುಕು ಸಾಹಿತ್ಯ ನಮಗೆಲ್ಲ ಹೇಗೆ ಸ್ಫೂರ್ತಿಯಾಗಿದೆ ಅಂದ್ರ, ಏನು ಉದ್ದುದ್ದ ದೊಡ್ಡ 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 ಕಾದಂಬರಿ ಬರೆದ್ರ, ಒಂದು 10-20 ಬುಕ್ಕ ಬರೆದ್ರ, ಏನು ದೊಡ್ಡ ದೊಡ್ಡ MLA ದೊಡ್ಡ ದೊಡ್ಡ ಇವ್ರನ್ನ ಕರೆಸಿ ಉದ್ಘಾಟನೆ ಮಾಡಿದ್ರ ನಿನ್ನ ಸಾಹಿತ್ಯ ದೊಡ್ಡ ಸಾಹಿತ್ಯ ಆಗುವುದಿಲ್ಲಮ್ಮ. ಏನಾದರೂ ನಿನ್ನ ಸಾಹಿತ್ಯ ಉಳಿಬೇಕು ಅಂದ್ರ ಒಂದಿಷ್ಟು ಜನರ ಕಣ್ಣೀರು ಒರೆಸಿದ್ರೆ ಸಾಕು, ಅದು ಒಳ್ಳೆ ಚುಟುಕು ಸಾಹಿತ್ಯ ಆಗ್ತದ. ಈ ಶರಣ ಸಾಹಿತ್ಯವನ್ನ ಅದರ ಮೂಲದಿಂದ ಬಂದಂತ ನೀನು ಈ ಶರಣರಿಗೆ ನೀನು ಗೌರವ ಕೊಟ್ಟಂಗ ಆಗ್ತದ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದ್ರೆ ಸಮಯ ಮೊದಲೇ ಸ್ವಲ್ಪ ಬಹಳ ಲೇಟ್ ಆಗಿದೆ, ಯಾಕೆಂದ್ರೆ ಎಲ್ಲರಿಗೂ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನೊಳಗಿನ ಅರಿವಿನಿಂದ ನಾನು ಏನು ಹೇಳಬೇಕಂತ ಬಂದಿದ್ದೀನಿ, ಇದು ಎಲ್ಲವನ್ನ ನಮ್ಮ ಕೃಷ್ಣಮೂರ್ತಿ ಸರ್ ಒಂದು ಗ್ರೂಪ್ ಇದೆ, ಅದರಾಗೆಲ್ಲ ವಿಸ್ತಾರವಾಗಿ ಬರೆದು ಮತ್ತು ಬೇರೆ ಬೇರೆ ಮಾಧ್ಯಮದಲ್ಲಿ ನಾನು ಹಾಕ್ತೀನಿ ಅಂತಕ್ಕಂಥದ್ದನ್ನು ತಮ್ಮೆಲ್ಲರಿಗೆ ಅರ್ಪಿಸಿ ನನ್ನ ಮಾತುಗಳಿಗೆ.